ರಾಜ್ಯವು ಸುಸ್ಥಿರ ಗಣಿ ನಿಧಿಯನ್ನ ಹೊಂದಿದ್ದು ಪರಿಸರ ಕಾಳಜಿಯೊಟ್ಟಿಗೆ ಪ್ರಗತಿಯ ತೇರನ್ನ ಎಳೆಯುತ್ತಿದೆ. ಉತ್ಕೃಷ್ಟ ಖನಿಜ ಸಂಪತ್ತನ್ನ ಹೊಂದಿರುವ ಸಂಪತ್ಭರಿತ ಪ್ರದೇಶಗಳನ್ನ ರಾಜ್ಯವು ಒಳಗೊಂಡಿದ್ದು ಮಾದರಿ ಗಣಿ ನಿಧಿಯಿಂದಾಗಿ ಪ್ರಶಂಸೆಗೆ ಪಾತ್ರವಾಗಿದೆ. ಕಾನೂನುಬದ್ಧ ಗಣಿಗಾರಿಕೆಗೆ ಸೂಕ್ತ ಪ್ರಾಶಸ್ತ್ಯ ನೀಡಿರುವ ರಾಜ್ಯ ಸರ್ಕಾರವು ಇದೇ ವೇಳೆ ಅಕ್ರಮ ಗಣಿಗಾರಿಕೆಯ ಬೆನ್ನು ಮುರಿಯುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕಾಗಿ ಕ್ರಾಂತಿಕಾರಿ ಕ್ರಮಗಳನ್ನು ಕೈಗೊಂಡಿದೆ. ಕಳೆದ 2 ವರ್ಷಗಳಲ್ಲಿ ರಾಜ್ಯವು ಮುಖ್ಯ ಖನಿಜಗಳು ಹಾಗೂ ಉಪಖನಿಜಗಳ ಗಣಿಗಾರಿಕೆಯಿಂದ 14,375.17 ಕೋಟಿ ರೂಪಾಯಿ ರಾಜಧನವನ್ನು ಸಂಗ್ರಹಿಸಿದೆ. ರಾಜ್ಯಾದ್ಯಂತ ಖನಿಜ ಸಾಗಾಣಿಕೆ ವಾಹನಗಳಿಗೆ ಜಿಪಿಎಸ್ ಅಳವಡಿಸಿ ಸದರಿ ವಾಹನಗಳ ಚಲನವಲನದ ಮೇಲೆ ನಿಗಾ ವಹಿಸಲಾಗಿದೆ. ಇದಕ್ಕೆಂದೇ ಕ್ರಾಂತಿಕಾರಿಯಾದ ಒನ್ ಸ್ಟೇಟ್ ಒನ್ ಜಿಪಿಎಸ್ ಕೇಂದ್ರೀಕೃತ ವ್ಯವಸ್ಥೆಯನ್ನು ಜಾರಿಗೊಳಿಸಲಾಗಿದೆ. ಜಿಪಿಎಸ್ ಉಲ್ಲಂಘನೆ ಪ್ರಕರಣಗಳಲ್ಲಿ ದಂಡ ವಸೂಲಿಯನ್ನು ಕೂಡ ಮಾಡಲಾಗಿದೆ. ನಾಗರಿಕತೆಯ ಬೆಳವಣಿಗೆಗೆ ಗಣಿಗಾರಿಕೆ ಅತ್ಯಗತ್ಯ. ಸುಸ್ಥಿರ ಸ್ಥಿತಿಯಲ್ಲಿ ಗಣಿಗಾರಿಕೆಯನ್ನು ನಡೆಸುವ ಮೂಲಕ ಪರಿಸರ ಸಂರಕ್ಷಣೆ ಹಾಗೂ ಪ್ರಗತಿಯ ಚಕ್ರಗಳನ್ನು ಒಗ್ಗೂಡಿಸಿ ಅಭಿವೃದ್ಧಿಯನ್ನ ಸಾಧಿಸುವುದು ರಾಜ್ಯ ಸರ್ಕಾರದ ಧ್ಯೇಯವಾಗಿದೆ.